ಆತ್ಮೀಯ ವೀಕ್ಷಕರಿಗೆ ಸಕಲ ಕಲಾ ವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಎರಡು ಈಚಲ ಮರಗಳ ಪೈಕಿ ಒಂದು ಈಚಲ ಮರ ಬೆಳಗಿನ ಹೊತ್ತು ಕೆಳಗಡೆಗೆ ಬಗ್ಗು ಬಿಡೋದು. ಸಾಯಂಕಾಲ ಆಗ್ತಿದ್ದಂಗೆ ಎದ್ದೇಳಕ್ಕೆ ಸ್ಟಾರ್ಟ್ ಆದರೆ ನೀಟಾಗಿ ಎಲ್ಲ ಆಕಾರ ಕರೆಕ್ಟಾಗಿ ಬಂದಿದೆ, ತಲೆ ಮಾತ್ರ ಫುಲ್ ಕೊಳ್ತೋದಂಗೆ ಹುಟ್ಟಿತ್ತು. ಆ ಹುಟ್ಟಿದ ಕರುನೇ ಒಂದು ಲೀಟ್ರು ಹಾಲು ಕರಿಯೋಕ್ಕೆ ಶುರು ಮಾಡಿಬಿಡ್ತು. ಆ ಮಹಿಳೆಯ ಹೊಟ್ಟೆಯಲ್ಲಿ ಹುಟ್ಟಿದಂತಹ ಮಗು ಸಮುದ್ರದಲ್ಲಿ ಇರುತ್ತಲ್ಲ ಆಕ್ಟೋಪಸ್, ಆಕ್ಟೋಪಸ್ ಅಂತಕ್ಕಂಥ ಒಂದು ಪ್ರಾಣಿ ಇರುತ್ತಲ್ಲ, ಆ ಥರ ಹುಟ್ಟಿದೆ ಮಗು. ನೀವು ರಾತ್ರಿ ಸಮಯಕ್ಕೆ ಹೊರಟೋಗಿ ಆ ಎರಡೂ ಮರಗಳು ಎದ್ದುಬಿಟ್ಟು ಒಂದು ಮರದಲ್ಲಿ ಒಂದು ಮರ ಈ ಥರ ಸೇರ್ಕೊಂಡ್ಬಿಡುತ್ತೆ. ಸಹಜತೆಯಲ್ಲಿ ಅಸಹಜತೆಯನ್ನು ನೀವು ಭಾಳಷ್ಟು ನೋಡ್ತೀರಿ ಅಂತಲೇ ಅವರು ಕಾಲಜ್ಞಾನದಲ್ಲಿ ಬರೆದಿದ್ದಾರೆ. ಅಲ್ಲಿಗೆ ಭಾಳವರು ಎಷ್ಟು ಮಾತುಗಳು ಮಾತಾಡ್ತಾ ಇದ್ದೀವಿ? ಎರಡೆರಡು ಮಾತುಗಳು ಮಾತಾಡ್ತೀವಿ, ಒಂದು ಮಾತಿನ ಮೇಲೆ ಯಾರೂ ಇಲ್ಲ. ರೈಲ್ವೆ ಟ್ರ್ಯಾಕಿನ ಪಕ್ಕ ನಿಂತು ಜನ ಆ ಬಾಗ್ತಾ ಇರತಕ್ಕಂಥ ಬಗ್ಗಿರ್ತಕ್ಕಂಥ ಈಚಲ ಮರವನ್ನು ಕುತೂಹಲದಿಂದ ನೋಡ್ತಾ ಇದ್ದಾರೆ. ಸಕಲ ಕಲಾ ವಲ್ಲಭರು ಚಾನಲ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ ಅನಂತ ಪ್ರಣಾಮಗಳು. ವೀಕ್ಷಕ ಬಂಧುಗಳೇ, ಕಳೆದ ಎಪಿಸೋಡ್ಗಳಲ್ಲಿ ಬಹಳಷ್ಟು ವಿಚಾರಗಳ ಬಗ್ಗೆ ಮಾತಾಡ್ಕೊಂಡು ಬಂದಿದ್ದೀವಿ. ನಿಜಕ್ಕೂ ಬಹಳಷ್ಟು ಜನಗಳನ್ನು ಈ ಕಾರ್ಯಕ್ರಮ ಆಕರ್ಷಣೆ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನು ನೋಡುಗರ ಸಂಖ್ಯೆಯಲ್ಲಿ ನೋಡಿದಾಗ ಖುಷಿಯಾಗತ್ತೆ, ಬಹಳ ಸಂತೋಷ. ಜಗತ್ತಿನಲ್ಲಿ ನಡೀತಿರ್ತಕ್ಕಂಥ ವಿಚಿತ್ರ ವಿಸ್ಮಯಗಳ ಬಗ್ಗೆ, ಜಗತ್ತಿನ ವಿಚಿತ್ರ ವಿಸ್ಮಯಗಳ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ಮಾತಾಡಿದ್ದೆ. ಅದರಲ್ಲಿ ಕೆಲವು ವೀಕ್ಷಕ ಬಂಧುಗಳು ನಮ್ಮ ಸುತ್ತಮುತ್ತ, ದೊಡ್ಡಬಳ್ಳಾಪುರದ ಸುತ್ತಮುತ್ತ ಏನೇನು ವಿಚಿತ್ರ ವಿಸ್ಮಯಗಳಾಗಿದೆ ಅದರ ಬಗ್ಗೆ ತಿಳ್ಕೋಬೇಕು ಅಂತಕ್ಕಂಥ ಕುತೂಹಲವನ್ನು ವ್ಯಕ್ತಪಡಿಸಿದ್ರಿಂದ ಇವತ್ತು ಕೆಲವು ನನ್ನಲ್ಲಿರ್ತಕ್ಕಂಥ ವಿಚಿತ್ರ ವಿಸ್ಮಯಗಳ ಸಂಗ್ರಹದಲ್ಲಿ ಕೆಲವು ದೊಡ್ಡಬಳ್ಳಾಪುರಕ್ಕೆ ಸಂಬಂಧಿಸಿದ್ದನ್ನು ತೋರಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಈಗ ನಾನು ಮಾಡ್ತೀನಿ. ವೀರಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದಲ್ಲಿ ಬಹಳಷ್ಟು ಕಡೆ ಹೇಳ್ತಾರೆ, ಬಹಳ ವಿಚಿತ್ರವಾದ ಸಂಗತಿಗಳು, ನೀವು ಕಂಡಿರದ, ಕೇಳಿರದ, ನೋಡಿರದ ಅದೆಷ್ಟೋ ವಿಚಿತ್ರ ವಿಸ್ಮಯಗಳು ಈ ಭೂಮಿಯ ಮೇಲೆ ನಡೆಯುತ್ತೆ. ಇದು ಜಗತ್ತಿನಲ್ಲಿ ಒಂದು ಬದಲಾವಣೆಯ ಸೂಚನೆ ಅಂತಕ್ಕಂಥದ್ದನ್ನು ಅವರು ಆ ವಚನಗಳಲ್ಲಿ ಭಾಳ ಮಾರ್ಮಿಕವಾಗಿ ಹೇಳಿದ್ದಾರೆ. ಆ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಒಂದು ಇದರಿಂದ ನಾನು ಈ ಒಂದು ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀನಿ. ವೀರಬ್ರಹ್ಮೇಂದ್ರ ಸ್ವಾಮಿಗಳ ಫೋಟೋವನ್ನು ನೀವೆಲ್ಲ ನೋಡ್ಬೋದು. ಇದರಲ್ಲಿ ಅವರ ಬೀಜಾಕ್ಷರಿ ಮಂತ್ರವೂ ಕೂಡ ಇರ್ತದೆ. ದಿನಕ್ಕೆ ನೂರ ಎಂಟು ಬಾರಿ ಬೆಳಗ್ಗೆ ಸಂಜೆ ಆ ಬೀಜಾಕ್ಷರಿ ಮಂತ್ರವನ್ನು ಜಪ ಮಾಡೋದರ ಮುಖಾಂತರ ಅವರ ಒಂದು ಸದ್ಗತಿಗೆ ನಾವೆಲ್ಲ ಪಾತ್ರರಾಗೋದಕ್ಕೆ ದಾರಿಯಾಗುತ್ತೆ. ಅದನ್ನು ದಯವಿಟ್ಟು ಎಲ್ಲ ವೀಕ್ಷಕ ಬಂಧುಗಳು ವಿಶೇಷವಾಗಿ ಗಮನಿಸಬೇಕು. ಒಂದು ವಿಚಿತ್ರ ಅಂತ ಹೇಳಿದ್ರೆ, ಸಹಜತೆಯಲ್ಲಿ ಅಸಹಜತೆಯನ್ನು ನೀವು ಬಹಳಷ್ಟು ನೋಡ್ತೀರಿ ಅಂತಲೇ ಅವರು ಕಾಲಜ್ಞಾನದಲ್ಲಿ ಬರೆದಿದ್ದಾರೆ. ಸಹಜತೆ ಏನು ಅಂತಂದರೆ, ಒಂದು ಬಾಳೆಯ ಮರ, ಒಂದು ಬಾಳೆಯ ಮರದಲ್ಲಿ ಒಂದು ಗೊನೆ ಬಿಡುತ್ತೆ, ಒಂದು ಬಾಳೆ ಮರಕ್ಕೆ ಒಂದು ಗೊನೆ ಬಿಡುತ್ತೆ. ಅದಕ್ಕೆ ಗಾದೆ ಹೇಳ್ತಾರೆ, ಬಾಳವನಿಗೆ ಒಂದು ಮಾತು, ಬಾಳೆಗೆ ಒಂದೇ ಗೊನೆ ಅಂತ ಗಾದೆ ನೀವು ಕೇಳಿರ್ಬೋದು. ಬಾಳವನಿಗೆ ಒಂದು ಮಾತು, ಬಾಳೆಗೆ ಒಂದೇ ಗೊನೆ ಅಂತ. ಆದರೆ ಇದೇ ನಮ್ಮ ದೊಡ್ಡಬಳ್ಳಾಪುರದ ರಾಜಘಟ್ಟದ ಓಂಕಾರ ಜ್ಯೋತಿ ಆಶ್ರಮದಲ್ಲಿ ಒಂದು ಬಾಳೆಯ ಮರದಲ್ಲಿ ಒಂದೇ ಗೊನೆ ಬಿಟ್ಟಿದೆ. ಆ ಗೊನೆ ಬಿಟ್ಟ ಕೆಳಗಡೆ ಮತ್ತೊಂದು ಗೊನೆ, ಗೊನೆಯಲ್ಲೇ ಗೊನೆ ಬಿಟ್ಟಿದೆ. ಅಲ್ಲಿಗೆ ಬಾಳೆಗೆ ಎಷ್ಟು ಗೊನೆ ಆಯಿತು? ಎರಡು ಗೊನೆ ಆಯಿತು. ಅಲ್ಲಿಗೆ ಬಾಳವರು ಎಷ್ಟು ಮಾತುಗಳು ಮಾತಾಡ್ತಾ ಇದ್ದೀವಿ? ಎರಡೆರಡು ಮಾತುಗಳು ಮಾತಾಡ್ತೀವಿ. ಒಂದು ಮಾತಿನ ಮೇಲೆ ಯಾರೂ ಇಲ್ಲ ಅಂತಕ್ಕಂಥದ್ದನ್ನು ಕಾಲಜ್ಞಾನ ಸೂಚಿಸ್ತಾ ಇರ್ತಕ್ಕಂಥ ಒಂದು ವಿಚಿತ್ರವಾದ ವಿಸ್ಮಯ. ಇಲ್ಲಿ ಒಂದು ಪತ್ರಿಕಾ ವರದಿ ಕೂಡ ಇಲ್ಲಿದೆ, ಇಲ್ಲಿ ಪಕ್ಕದಲ್ಲಿ. ಇಲ್ಲಿ ನೋಡಿ, ದೊಡ್ಡಬಳ್ಳಾಪುರದ ರೈಲ್ವೆ ಗೇಟಿನ ಸಮೀಪ ಎರಡು ಈಚಲ ಮರಗಳು, ರೈಲ್ವೆ ಟ್ರ್ಯಾಕ್ ಪಕ್ಕ ಎರಡು ಈಚಲ ಮರಗಳ ಪೈಕಿ ಒಂದು ಈಚಲ ಮರ ಬೆಳಗಿನ ಹೊತ್ತು ಕೆಳಗಡೆಗೆ ಬಗ್ಗು ಬಿಡೋದು. ಸಾಯಂಕಾಲ ಆಗ್ತಿದ್ದಂಗೆ ಎದ್ದೇಳಕ್ಕೆ ಸ್ಟಾರ್ಟ್ ಆದರೆ ಮಧ್ಯರಾತ್ರಿ ಎಷ್ಟೊತ್ತಿಗೆ ಮರದಲ್ಲಿ ಮರ ಸೇರ್ಕೊಂಡ್ಬಿಡೋದು. ಬೆಳಗ್ಗೆ ಹೊತ್ತು ಭೂಮಿಗೆ ಕೆಳಗಡೆಗೆ ಬಂದುಬಿಟ್ಟಿರೋದು, ರಾತ್ರಿ ಹೋಗಿ ಮರದಲ್ಲಿ ಮರ ಈ ಥರ ಸೇರ್ಕೊಂಡ್ಬಿಡೋ ಘಟನೆ ನಡೀತಾ ಇತ್ತು. ಇಲ್ಲಿ ಜನಗಳು ಬಂದು ನಿಂತು ನೋಡ್ತಿರ್ತಕ್ಕಂಥ ಈ ಸಂಗತಿಯನ್ನು ನೋಡಿ ಎರಡೂವರೆ ತಿಂಗಳು ಎಪ್ಪತ್ತೈದು ದಿನ ಈ ಕ ಈ ಒಂದು ಕಾರ್ಯ ನಿರಂತರವಾಗಿ ನಡ್ಕೊಂಡು ಬಂತು. ಅದರ ಒಂದು ಚಿತ್ರ ಅಲ್ಲಿ ಚಿಕ್ಕದಾಗಿದೆ, ಅದನ್ನು ಅಲ್ಲಿ ಅದನ್ನು ತೋರಿಸಿದೆ. ಈಗ ಈ ಚಿತ್ರದಲ್ಲಿ ನೋಡಿ, ಇಲ್ಲಿ ಪಕ್ಕ ರೈಲ್ವೆ ಟ್ರ್ಯಾಕ್ ಇಲ್ಲಿ ಕಾಣ್ತಾ ಇದೆ. ರೈಲ್ವೆ ಟ್ರ್ಯಾಕಿನ ಪಕ್ಕ ನಿಂತು ಜನ ಆ ಬಾಗ್ತಾ ಇರತಕ್ಕಂಥ ಬಗ್ಗಿರ್ತಕ್ಕಂಥ ಈಚಲ ಮರವನ್ನು ಕುತೂಹಲದಿಂದ ನೋಡ್ತಾ ಇದ್ದಾರೆ. ನೀವು ರಾತ್ರಿ ಸಮಯಕ್ಕೆ ಹೊರಟೋಗಿ ಆ ಎರಡೂ ಮರಗಳು ಎದ್ದುಬಿಟ್ಟು ಒಂದು ಮರದಲ್ಲಿ ಒಂದು ಮರ ಈ ಥರ ಸೇರ್ಕೊಂಡ್ಬಿಡುತ್ತೆ. ಈ ಥರದ ವಿಚಿತ್ರ ವಿದ್ಯಮಾನ ದೊಡ್ಡಬಳ್ಳಾಪುರದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಸರಿಸುಮಾರಿಗೆ ರೈಲ್ವೆ ಗೇಟಿನ ಸಮೀಪ, ಅರ್ಕಾವತಿ ರೈಲ್ವೆ ಗೇಟಿನ ಸಮೀಪ ಈ ವಿಚಿತ್ರ ವಿದ್ಯಮಾನ. ಅಲ್ಲಿ ಇರತಕ್ಕಂಥ ನರಸಿಂಹಸ್ವಾಮಿ ದೇವಾಲಯದ ಹಿಂಭಾಗದಲ್ಲಿ ಬರ್ತಕ್ಕಂಥ ಈಚಲ ಮರಗಳು ಇವು. ಈ ವಿಚಿತ್ರ ವಿದ್ಯಮಾನ ಅಲ್ಲಿ ನಡೆದಂಥದ್ದು ಎಂಥ ಒಂದು ಸಂಗತಿ ಅಂತಕ್ಕಂಥದ್ದು ನಮ್ಮ ಸುತ್ತಮುತ್ತ ನಡೆದಿರ್ತಕ್ಕಂಥ ವಿಚಿತ್ರಗಳಲ್ಲಿ ಇದನ್ನು ನಾನು ನಿಮಗೆ ತೋರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಿರ್ತಕ್ಕಂಥದ್ದು. ಇದೇ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಆರೂಡಿ ಗ್ರಾಮ, ದೊಡ್ಡಬಳ್ಳಾಪುರ ತಾಲೂಕಿನ ಆರೂಡಿ ಗ್ರಾಮದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಡ್ಡನಹಳ್ಳಿ ಅಂತ ಬರುತ್ತೆ. ಆರೂಡಿ ಗ್ರಾಮದ ಪಕ್ಕ ಒಡ್ಡನಹಳ್ಳಿ ಅಂತ. ಆ ಒಡ್ಡನಹಳ್ಳಿಯ ಶಿವಯ್ಯ ಅನ್ನೋರ ತೋಟದ ಮನೆಯಲ್ಲಿ ಒಂದು ಹಸು ಕರು ಹಾಕಿದೆ.
ಆ ಹುಟ್ಟಿದ ಕರು ಆ ಹಸುವಿನ ಕೆಚ್ಚಲಲ್ಲಿ ಹಾಲು ಕುಡಿಬೇಕು. ಆದರೆ ಆ ಹುಟ್ಟಿದ ಕರುನೇ ಒಂದು ಲೀಟ್ರು ಹಾಲು ಕರಿಯೋಕ್ಕೆ ಶುರು ಮಾಡಿಬಿಡ್ತು. ಹುಟ್ಟಿದ ಕರುನೇ ಒಂದು ಲೀಟ್ರ್ ಹಾಲು ಕರಿಯೋದಕ್ಕೆ ಆರಂಭ ಮಾಡಿಬಿಡ್ತು. ಹಾಲು ಕುಡಿಬೇಕಾದ ಕರು ಹಾಲು ಕರಿಯೋದಕ್ಕೆ ಶುರು ಮಾಡ್ತು ಅಂತಂದರೆ ಎಂಥ ವಿಚಿತ್ರ ಸಂಗತಿ ಅಲ್ವಾ? ನಾವು ಕಂಡಿರದ ಕೇಳಿರದ ವಿಚಿತ್ರ ವಿದ್ಯಮಾನಗಳು. ಇಂತಹ ವಿಚಿತ್ರ ಸಂಗತಿಗಳು ನಡೀತವೆ ಅಂತಲೇ ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿರ್ತಕ್ಕಂಥದ್ದು. ಮತ್ತೊಂದು ಕೆಳಗಡೆ ಚಿತ್ರವನ್ನು ನೋಡಿ. ಇದು ದೊಡ್ಡಬಳ್ಳಾಪುರದ ಡಿ ಕ್ರಾಸ್ ಬಳಿ ಇರತಕ್ಕಂಥ Venkateshwara chicken centre. Venkateshwara chicken ಸೆಂಟರಲ್ಲಿದ್ದಂತಹ ಈ ಕೋಳಿಗೆ ಎರಡು ಕಾಲಿದ್ದರೆ ಈ ಕೋಳಿಗೆ ನಾಲ್ಕು ಕಾಲುಗಳು. ನಾನು ಏನ್ರಿ ಇದು ವಿಚಿತ್ರ, ಹಂಗೆ ಇರ್ರಿ ಅಂತಂದರೆ ಅವನು ಕೋಳಿ ಕಟ್ ಮಾಡ್ತಕ್ಕಂಥ ಚಿಕನ್ ಅಂಗಡಿಯವನು, ಸರ್ ಇವತ್ತು ತಕ್ಕೊಂಡು ಹೋಗ್ರಿ ಫೋಟೋ, ನಾಳೆಗೆ ಅದು ಯಾರೋ ಹೊಟ್ಟೆಗೆ ಸೇರಿಬಿಟ್ಟಿರ್ತದೋ ಅಂತ ಹೇಳ್ದ. ಫೋಟೋ ತೆಕ್ಕೊಂಡು ಬಂದು ಅದನ್ನು ಪತ್ರಿಕೆಗೂ ಕೂಡ ವರದಿ ಕೊಟ್ಟಿದ್ದೆ. ಆ ಒರಿಜಿನಲ್ ಫೋಟೋ ಕೂಡ ಇಲ್ಲೇ ಹಾಕಿದ್ದೀನಿ. ಕೋಳಿಗೆ ನಾಲ್ಕು ಕಾಲು. ಇಲ್ಲಿ ಕೆಳಗಡೆಯ ಈ ಫೋಟೋ ನೋಡಿ. ಈ ಫೋಟೋದಲ್ಲಿ ಇದು ದೊಡ್ಡಬಳ್ಳಾಪುರ ತಾಲೂಕಿನ ಅರಳುಮಲ್ಲಿಗೆ ಹೋಗೋ ದಾರಿಯಲ್ಲಿ ಬರ್ತಕ್ಕಂಥ ಆಲನಹಳ್ಳಿ. ಆಲನಹಳ್ಳಿಯ ಇದರಲ್ಲಿ ಶೋಭಾ ಆನಂದ್ ಅಂತಕ್ಕಂಥ ದಂಪತಿಗಳ ಹೊಟ್ಟೆಯಲ್ಲಿ ಹುಟ್ಟಿದ ಎರಡು ಮಕ್ಕಳವು ನಿಮಗೆ ಕಾಣ್ತಾರಲ್ಲ, ಒಂದೇ ಕಾಣ್ತಾ ಇರೋದು. ಇನ್ನೊಂದು ಒಂದು ಮಗುವಿಗೆ ಕೈ, ಕಾಲು, ಕಿವಿ, ಕಣ್ಣು, ಮೂಗು, ಚರ್ಮ ಮೂಡಿದೆ. ಇನ್ನೊಂದು ಮಗುವಿಗೆ ರೂಪ ಬಂದಿಲ್ಲ, ಮಗುವಿನ ಸೈಜ್ ಅಷ್ಟೇ ಮಾಂಸದ ಮುದ್ದೆಯನ್ನು ಎತ್ತುಬಿಟ್ಟಿದ್ದಾಳೆ. ಅದಕ್ಕೆ ಕೈಕಾಲು ಚರ್ಮ ಸೃಷ್ಟಿಯಾಗಿದ್ದಿದ್ರೆ ಅದು ಒಂದು ಮಗು ಆಗಬೇಕಾಗಿತ್ತು, ಆದರೆ ಅದು ಮಾಂಸದ ಮುದ್ದೆಯನ್ನು ಎತ್ತುಬಿಟ್ಟಿದ್ದಾಳೆ. ಈ ಥರದ ಒಂದು ವಿಚಿತ್ರ ವಿಸ್ಮಯ ಆಲಹಳ್ಳಿಯಲ್ಲಿ ನಡೆದದ್ದು. ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಇರತಕ್ಕಂಥ ಕಾಸುಬಾಗಲ್ಲಿದೆ ಈಗ. ಅದಕ್ಕೆ ಮುಂಚೆ ಇಲ್ಲಿ ನಮ್ಮ ಕರಗದ ದೇವಸ್ಥಾನದ ಮುಂಭಾಗದಲ್ಲಿ ಇತ್ತು ಗಂಗಾ ನರ್ಸಿಂಗ್ ಹೋಮ್ ಅಂತ ನೀವು ಕೇಳಿರ್ಬೋದು. ಡಾಕ್ಟರ್ ರಮೇಶ್ ಅವರು, ಅವರ ಶ್ರೀಮತಿಯವರು ಡಾಕ್ಟರ್ ವಿಜಯಲಕ್ಷ್ಮಿಯವರು ಇಲ್ಲಿ ನರ್ಸಿಂಗ್ ಗಂಗಾ ನರ್ಸಿಂಗ್ ಹೋಮ್ ಅಂತ ಇಟ್ಕೊಂಡಿದ್ದರು. ಈಗ ಅಲ್ಲಿದೆ, ಕಾಸ್ಬಾಗಲ್ಲಲ್ಲಿದೆ. ಅವರ ಒಂದು ನರ್ಸ್ ನರ್ಸಿಂಗ್ ಹೋಮ್ಗೆ ಒಬ್ಬ ಮಹಿಳೆ ಬಂದು ಅಡ್ಮಿಟ್ ಆದಳು. ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ರು. ಪೇಯ್ನು ಸ್ಟಾರ್ಟ್ ಆಗಿದೆ, ಹೆರಿಗೆ ಪೇಯ್ನುಗಳು ಸ್ಟಾರ್ಟ್ ಆಗಿದೆ. ಅಂಥ ಸಮಯದಲ್ಲಿ ಕರ್ಕೊಂಬಂದು ಅಡ್ಮಿಟ್ ಮಾಡಿದಾಗ ಆಗ ಡಾಕ್ಟ್ರ್ ಹೇಳಿದ್ದಾರೆ, ಇದು ಡೆಲಿವರಿ ನಾರ್ಮಲಾಗಿ ಆಗೋದಿಲ್ಲ, ಸಮಸ್ಯೆ ಇದೆ ಏನೋ, ದಯವಿಟ್ಟು ಬೇಗ ಬೆಂಗಳೂರು ಕರ್ಕೊಂಡು ಹೋಗಿ ಅಂತ ಡಾಕ್ಟರ್ ವಿಜಯಲಕ್ಷ್ಮಿಯವರು ಹೇಳಿದ್ದಾರೆ. ಅಲ್ಲೇವರೆಗೂ ಹೋಗೋವರೆಗೂ ತಡಿತಾಳೋ ಇಲ್ಲೋ, ದಾರಿಯಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗಿಬಿಟ್ಟತ್ತೋ, ಅದೇನಿದ್ರೂ ನೀವೇ ನೋಡಿ, ಉಳಿದ್ರೆ ಉಳೀಲಿ, ಹೋದರೆ ಹೋಗಲಿ, ಏನೂ ಮಾಡೋಕ್ಕಾಗಲ್ಲ, ನಾವು ಅಲ್ಲೇವರೆಗೂ ಕರ್ಕೊಂಡು ಹೋಗೋ ಅಷ್ಟು ಚೈತನ್ಯನೂ ಇಲ್ಲ, ಶಕ್ತಿನೂ ನಮಗಿಲ್ಲ ಅಂತ ಹೇಳಿದಾಗ ಅವರು ಸಿಗ್ನೇಚರ್ ಮಾಡಿಸ್ಕೊಂಡು ಆಕೆ ಹೆರಿಗೆ ಕಾರ್ಯವನ್ನು ನಿರ್ವಹಿಸಿದರು. ವಿಚಿತ್ರ ಅಂತಂದರೆ ಆ ಮಹಿಳೆಯ ಹೊಟ್ಟೆಯಲ್ಲಿ ಹುಟ್ಟಿದಂತಹ ಮಗು ಸಮುದ್ರದಲ್ಲಿ ಇರುತ್ತಲ್ಲ ಆಕ್ಟೋಪಸ್, ಆಕ್ಟೋಪಸ್ ಅಂತಕ್ಕಂಥ ಒಂದು ಪ್ರಾಣಿ ಇರುತ್ತಲ್ಲ, ಆ ಥರ ಹುಟ್ಟಿದೆ ಮಗು.
ಇದು ದೊಡ್ಡಬಳ್ಳಾಪುರದ ಗಂಗಾ ನರ್ಸಿಂಗ್ ಹೋಮಲ್ಲಿ ಡಾಕ್ಟರ್ ವಿಜಯಲಕ್ಷ್ಮಿಯವರು ಡೆಲಿವರಿ ಮಾಡಿ ಕಾರ್ಯನಿರ್ವಹಿಸಿ ಒಂದು ಇದು ಮಾಡಿದಂಥ ಮಗು ಇದು. ಎಂಥ ವಿಚಿತ್ರ ವಿದ್ಯಮಾನ ನೋಡಿ, ಆಕ್ಟೋಪಸ್ ಥರ ಹುಟ್ಟಿದೆ. ಇದು ದೊಡ್ಡಬಳ್ಳಾಪುರದ ಗಂಗಾ ನರ್ಸಿಂಗ್ ಹೋಮಲ್ಲಿ ನಡೆದ ಒಂದು ವಿಚಿತ್ರವಾದ ಸಂಗತಿ. ಇಲ್ಲಿ ನೋಡಿ, ಒಂದು ಮಗುವಿನ ಚಿತ್ರ, ಎಷ್ಟು ಕ್ಲೀನಾಗಿದೆ ಮಗು. ಈ ಡಾಕ್ಟ್ರ್ ನಮ್ಮ ಕೆ ಸಿ ಎನ್ ಗೌಡರ ಮನೆಯಲ್ಲಿ ಕ್ಲಿನಿಕ್ ಇಟ್ಕೊಂಡು ಇದ್ದರು. ಅವರ ಒಂದು ಕ್ಲಿನಿಕ್ಕಲ್ಲಿ ಜನಿಸಿದ ಮಗು. ಇದನ್ನು ನೋಡ್ಕೊಂಡು ಹೋಗೋದಕ್ಕೆ ಬೆಳಗ್ಗೆಯಿಂದ ಸಂಜೆವರೆಗೂ ಸಾರ್ವಜನಿಕ ಅವಕಾಶ ಕೊಟ್ಟಿದ್ದರು. ಆ ಮಗು ಯಾವ ಥರ ವಿಚಿತ್ರ ಅಂತಂದರೆ, ನೀಟಾಗಿ ಎಲ್ಲ ಆಕಾರ ಕರೆಕ್ಟಾಗಿ ಬಂದಿದೆ, ತಲೆ ಮಾತ್ರ ಫುಲ್ ಕೊಳ್ತೋದಂಗೆ ಹುಟ್ಟಿತ್ತು. ಇದೊಂಥರ ವಿಚ ವಿಚಿತ್ರವಾದ ಕಾಯಿಲೆ. ಇದನ್ನು ಅಬ್ನಾರ್ಮಲ್ ಗ್ರೋತ್ಸ್, ಏನೋ ಅಸಹಜವಾದ ಬೆಳವಣಿಗೆಗಳು ಅಂತ ಡಾಕ್ಟರ್ಗಳು ಹೇಳ್ತಾರೆ. ಈ ಅಸಹಜವಾದ ಬೆಳವಣಿಗೆಗಳಿಗೆ ಕಾರಣ ಇವತ್ತು ನಮ್ಮ ಆಹಾರ ಪದ್ಧತಿಗಳು, ಪರಿಸರ ಮಾಲಿನ್ಯ, ಜಲಮಾಲಿನ್ಯ, ವಾಯು ಮಾಲಿನ್ಯಗಳು ಕಾರಣ ಆಗ್ತಾ ಇದ್ದಾವೆ. ಅದಕ್ಕೋಸ್ಕರ ಪರಿಸರವನ್ನು ಹಾಳು ಮಾಡದೆ ಪರಿಸರವನ್ನು ಉಳಿಸಿ ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡೋಣ.
ಕಳೆದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು, ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ I C ಯುನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನು ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ. ಆ ಇದಕ್ಕೆ ತಾವು ಸಹಾಯ ಮಾಡಿ.